ಕಟಕಾರ ಬಾರ ನಡು ಮಧ್ಯಾಹ್ನ ಪೊರ್ತುಲಿ ಗಂಡಾಲ ದೊಂಬುಡುಲ ಕಾರ್ಮೋಡ ಕವಿತಿ ಕರ್ಕುಂಡಿ ಕತ್ತಲೆಡಲ ಉಡಲಡು ಸತ್ಯ ಉಂಡ ಲೆತ್ತಿನೈಟೆ ಒಪ್ಪುರಂತ ಸತ್ಯ ಉಂಡ.
Hi guys, welcome back to YouTube channel. ಈ ಚಾನಲ್ ಏನ್ ಸಬ್ಸ್ಕ್ರೈಬ್ ಮಲ್ಜರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮನ್ಪುಲೆ. ಇನಿ ಯಾನ್ ಮಿಜರ್ದ ಗರಡಿಗೆ ಬೈದೆ. ದಾಯೆ ಬೈದ ಪಂಡ ನಮ್ಮ ಇನಿ Short film release. ಸೊ ಯಾನ್ ದಾಯೆ ಈ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊರೊಂದುಲ್ಲೆ ಪಂಡ ಯಾನ್ ಮೈಕ್ ಡ್ ಪಾತೆರ್ದಿತ್ತೆ, ಅವು ಆಕ್ಚುಲಿ ಮೈಕ್ ದ ಪ್ರಾಬ್ಲಮ್ ಆದ್ ಎನ್ನ ವಾಯ್ಸ್ ಕೇನಿನ ಇಜ್ಜಿ, ಐಕೋಸ್ಕರ ಯಾನ್ ವಾಯ್ಸ್ ಓವರ್ ಕೊರೊಂದುಲ್ಲೆ. ಮುರಣಿ ಯಾನ್ ಕಮ್ಯುನಿಟಿ ಗೈಡ್ಲೈನ್ ಒಂಜಿ ಉಂದು ಪಾಡ್ದಿತ್ತೆ ಗೊತ್ತಂಡೆ, ಟ್ರೈಲರ್ ದ ಪಾಡ್ದಿತ್ತೆ, ಅವೆ ನಿಕುಲು ತೂದು ಮಸ್ತ್ ಸಪೋರ್ಟ್ ಮಲ್ದರ್. ಅಂಚನೆ ನಮ್ಮ ಇನಿ ರಿಲೀಸ್, ಸೊ ಮಾತೆರ್ಲ ಸಪೋರ್ಟ್ ಮನ್ಪುಲೆ. ಉಂದು ಯೂಟ್ಯೂಬ್ ಕನ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ ಡ್ ಆಲ್ರೆಡಿ ಬಿಡುಗಡೆ ಆತುಂಡು. ಪತ್ತ್ ಸಾವಿರಲ ವ್ಯೂಸ್ ಕೊರ್ತಾರೆ ಪಂಡ ನೆಟ್ ಅವು ಮುರಣಿ ವ್ಲಾಗ್ ಮಲ್ದಿನತೆ, ಅಂಚ ಪಂಡ್ರ ಆಯ್ಜಿ ದಾಯೆ ಪಂಡ ಅಪಗ ಬಿಡುಗಡೆ ಆಯಿನಾತ್ರೆ. ಇತ್ತೆ ರಡ್ಡ್ ದಿನಕ್ ಜಸ್ಟ್ ಟೂ ಡೇಸ್ ಡ್ ಪತ್ತ್ ಸಾವಿರ ವ್ಯೂಸ್ ಆಂಡ್. ಅಂಚ ಮಾತೆರ್ಲ ಬೈದೆರ್ ತೂಲೆ, ಮಾತೆರ್ಲ ಈತ್ ಜನ ಬೈದೆರ್ ನಮ್ಮ ಟ್ರೈಲರ್ ಅದು ಸಾರಿ ಮೂವಿ ರಿಲೀಸ್ಗ್. ನಮ್ಮೊಟ್ಟಿಗೆ ಉಮೇಶ್ ಮಿಜಾರ್ಲ ಇತ್ತೆರ್, ಅಂಚನೆ ಆರ್ಟಿಸ್ಟ್ ನಕುಲು ಇತ್ತೆರ್ ನಮ್ಮ ಟೀಮ್ ದ, ಬೊಕ್ಕ ನಮ್ಮ ಸಪೋರ್ಟರ್ ನಕುಲು ಇತ್ತೆರ್, ಪೂರೆಲ್ಲ ಬಿನ್ನೆರ್ ಮಾತ ಬೈದೆರ್. ನಮ್ಮ ಪೋಸ್ಟರ್ ಮಿಜಾರ್ದ ಗರಡಿದ ಸತ್ಯೊಲು ಪನ್ಪಿನವು ಮಾತೆರ್ಲ ತೂಲೆ. ಅಂಚನೆ ನಮ್ಮೊಟ್ಟಿಗೆ ಲವಿನ ಮ್ಯಾಮ್ ಉಲ್ಲೆರ್, ಆರ್ನ ಇನಿ ಬರ್ಡೇ, ಸೊ ಅರೆನ್ ಯಾನ್ welcome ಮಲ್ತೆ ಎನ್ನ ಚಾನಲ್ಗ್. ಅಂಚನೆ ವಿಶ್ ಲ ಮಲ್ತೆ, wish you happy birthday ma'am ಕುಡೊರ ಪನೊಂದುಲ್ಲೆ. ಆರ್ಲ ಪೋಸ್ಟರ್ ದ ಬಗ್ಗೆ ಪನೊಂದುಲ್ಲೆರ್ ನಮ್ಮ ಶಾರ್ಟ್ ಮೂವಿದ ಬಗ್ಗೆ. ಸೊ ಏನಾರ ಮೈಕ್ ಕೊರೊಂದುಲ್ಲೆ ಪಂಡ ಪಂತಿನಲ ಆರ್ ಪಾತೆರ್ದಿನಲ ಮ್ಯೂಟ್ ಆತುಂಡು.
ಇತ್ತೆ ಅವು ದಾಲ ವಾಯ್ಸ್ ಕೇಂದಿಜಿ, ಓಲ ಮೈಕ್ದ ಪ್ರಾಬ್ಲಮ್ ಆದಿಪ್ಪು. ಯಾನ್ ಏರ್ ಪಾತೆರ್ದಿನ ದಾಲ ಕೇಂದಿಜಿ, ಮಸ್ತ್ ಬೇಜಾರಾಂಡ್. ಸೊ ಇತ್ತೆ ಯಾನ್ ಐಕ್ ಯಾನ್ ವಾಯ್ಸ್ ಓವರ್ ಕೊರ್ಪೆ ಯಾನ್ ಮಲ್ತಿನ ವ್ಲಾಗ್ ಮಾತ. ಅಂಚನೆ ಸಪೋರ್ಟ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ನನ ದಾಲ ಮನ್ಪುಲ ಕಲಿಜ್ಜಿ ನೆತ್ತ ಮೈಕ್ದ ಓಲ ಪೋತುಂಡು ತೋಜೊಡು. ಯಾನ್ ಚೆಕ್ಲ ಮಲ್ದಿಜಿ ಬನ್ನಗ ಅರ್ಜೆಂಟ್ ಅರ್ಜೆಂಟ್. ಅಂಚ ಯಾನ್ ನೆಡ್ದು ಮಾತ ವ್ಲಾಗ್ ಪಾಡುವೆ ಮಲ್ತಿನ ವೀಡಿಯೋ, ಆಂಡ ವಾಯ್ಸ್ ಓವರ್ ಕೊರ್ಪೆ.
ತೂದು ಅದನ್ನು ಮಾತ್ರ ಸಂತೋಷ ಪಡೆದು ಈ ಜಾಗದ ಒಂಜಿ ಕ್ಷೇತ್ರದ ಒಂದು ಮಹಾತ್ಮೆ.
ನಮ್ಮ ಸೇರಿದ ಉದ್ದೇಶ ಮಾತ್ರ ಗೊತ್ತುಂಟು. ನಮ್ಮ ಹೆಚ್ಚಿನ ಅತಿಥಿಯಲ್ಲಿ ಏರೆಲ್ಲ ಪಂಪಿದ್ದಾರೆ ಪಂಡ ಪಂಟುಂಡ ಒಂದೆರಡು ಜಾಸ್ತಿ ಸಭೆ ಆತು. ಮುಂದಿನ ಉದ್ದೇಶ ಪಂಡ ಇಲ್ಲಿ ನಮ್ಮ ಆ, ದೈವ ದೇವರ ಕೈ ಮುಗ್ಗಂದ ನಂದಾಡಿ ಪಂಪನ ಊರ್ದ ಗೀತೇಶ್ ನಂದಾಡಿ ಈಸರಣ್ಯ ಪಂಡ ಬರೀತೀರ ಅವ್ರನ್ನ ಹುಲ್ಲಿ ನಾನು ಅಮ್ಮಳ ವೇದವತಿ ಆರ್ಲು ಒಂಜೆಲ್ಲ ಈ ಕಿರುಚಿತ್ರ ನಟನೆ ಮಾಡಿದರು. ಆಯೆ ಈ ಇಂಚಿನ ಕಿರುಚಿತ್ರಲೇಡು ನಮ್ಮ ಇಡೀ ಲೋಕ ಪ್ರ- ಇಡೀ ಪ್ರಪಂಚಕ್ಕೂ ತೆರೆಯುವುದು ಕೂಡ ಭಾಷೆ ಬೊಕ್ಕಂಜನ ಮೀರ್ದು ಈ ವಿಷಯ ಇಡೀ ಪ್ರಪಂಚಕ್ಕೂ ತೆರೆಯುವಂಚಿನ ವಿಷಯ ಒಂದು. ಅಂಚಾದ ಇಡೀ ನಮ್ಮ ದೈವದೇವರ ಪೂರ ಪ್ರಾರ್ಥನೆ ಮಾಡ್ತಂದು ಇಡೀ ಈ ಕಿರುಚಿತ್ರನು ಬಿಡುಗಡೆ ಬರಲ್ಲ.
ಜಿತೇಶ್ ನಂದಾಡಿ ಮೇರೆ ಒಂಜಿ ಬಾರಿ ಪೊರ್ಲುದ ನಮ್ಮ ಮಿಜಾರದ ಸತ್ಯೋಲು ಈ ಒಂಜಿ ಗರಡಿದ ಎಂಚಿನ ಪೂರ ದೈವದ ಕಾರ್ಣಿಕೊಂಡ ಅವೇನು ಇತ್ತದ ಜನಕರಿಗೆ ಪಂಡ ಯುವಕರಿಗೆ ಸಾಧಾರಣ ದೈವದ ಕಾರ್ಣಿಕ ಪೂರ ಗೊತ್ತುಪ್ಪುಜಿ.
ಹಾಯ್, ನಮಸ್ಕಾರ ಮಾತೆರೆಗ್ಲ. ಒಂಜಿ ಬಾರಿ ಒಂಜಿ ಪುಣ್ಯದ ಮಾನಂದ ಮನ್ಪೆ ದಾಯೆ ಪನ್ನಗ ಎಂಕುಲು ಇತ್ತು ಈ ಸೆಲ್ಲಿದಿಂಚಿ ಎಂಕ್ಲೆನ ಕಾಪಾಡೊಂದು ಬೈದಿನ ಮುಲ್ತ ಸತ್ಯಲು ಮುಲ್ತ ದೈವ.
ಆಂಡಲ ಮೇರ ಐನ್ ಬಾರಿ ಪೊರ್ಲುಡು ಬಾರಿ ಪೊರ್ಲುದ ಒಂಜಿ ಕಿರುಚಿತ್ರನು ನಮ್ಮ ಜವನೆರೆಗಾಡು ಅಂಚನೆ ತುಳುವೆರ್ ಪನ್ಲೆಕನೆ ನಮ್ಮ ಮಾತಾ ನೆಟ್ಲ ದೇಶೋಡ್ಲ ಉಲ್ಲೇರ್.
ಈ ಮಿಜಾರ್ದ ಗರೋಡಿದ ಒಂಜಿ ಕತೆನ್ ನಿಕ್ಲೆ ಮಾತೆರೆಗ್ಲ ಪನಿಯರ ಬಿದಾರ್ದೇರಿ ಮಿಜಾರ ಗರೋಡಿದ ಸತ್ಯಲು ಪಂಡ್ದು. ಸೊ ಜಿತೇಶ್ ಕಾರಣ ಇಡೀ ಟೀಮುಗೆ ಯಾನ್ ಆಲ್ the best ಪನೊಂದುಲ್ಲೆ.
ಇಡೀ ಒಂದು ಪ್ರಪಂಚೋಡೆ ನಮ್ಮ ಈ ಒಂದು ಕಿರುಚಿತ್ರನು ಮಾತೆರ್ಲ ಫಾರ್ವರ್ಡ್ ಮಾಡ್ತು ಮಾತೆರೆಗಳ ತೂಪಿರಂಚಿನ ನಮ್ಮ ಪ್ರೋತ್ಸಾಹ.
ಮಾತೆರ್ಲ ಓಲ್ ಮಾತ ಉಲ್ಲರ ನಿಕುಲು ತುಳುವೆರ್ ನಮ್ಮ ಊರುಡತ್ತಂದೆ ಪಿದಯ್ಡ್ ಮಾ ಏರ್ ಮಾತ ಉಲ್ಲರ ಅಕುಲು ಖಂಡಿತವಾದ ಈ ಒಂಜಿ ಕಿರುಚಿತ್ರ ತೂಲೆ, ಸಪೋರ್ಟ್ ಮಲ್ಪುಲೆ. ಹೊಸ ಪ್ರತಿಭೆಲೆಗ್ ಮಾತೆರೆಗ್ಲ ಸಪೋರ್ಟ್ ಮಲ್ಪುಲೆ ನಾನು ಕೇನೊಂದುಲ್ಲೆ. ಮಿಜಾರ ಗರುಡಿದ ಸತ್ಯಲು.
ನನ್ನ ಮಿತ್ತಿಗೆ ಮೊಗಲು ವಿಶೇಷವಾದ ನೆರ್ದು ಮಲ್ಲ ಆರು ಒಂಜಿ ಮೂವಿ ಮಲ್ಪುನಂಚಿನ ಅರೆಗೆ ಅವಕಾಶ ದಿಕ್ಕೋಡು. ಆ ದೇವೆರ್ಲ ಆ ಸತ್ಯೊಲ್ಲ ಪೂರ ಅರೆಗ್ ಈ ಟೀಮುನು ನನಾತ್ ಮಲ್ಲ ರೀತಿ ಕೊಣಪಾದು ಮಲ್ಲ ರೀತಿಡ್ ಈ ಒಂಜಿ ಪಿಕ್ಚರ್ ಮಲ್ಪುನಂಚಿನ ಯೋಗ ಭಾಗ್ಯವನ್ನು ಕೊರಡು ಬಂದು ಆ ದೇವೆರ್ಡಲ ಪ್ರಾರ್ಥನೆ ಮಲ್ಪುನು.
ಸೊ ಹಾಯ್, ಹಲೋ, ನಮಸ್ಕಾರ ಮಾತ್ರೆಗ್ಲಾ. ಯಾನ್ ಜಿತೇಶ್ ಮಿಜಾರ್. ದಯದೀದ್ ಇನಿತ ದಿನತ್ತ ಮಿಜಾರ ಗರಡಿದ ಸತ್ಯಲು ಪನ್ಪುನ ಎನ್ನ ಫಸ್ಟ್ ಶಾರ್ಟ್ ಫಿಲ್ಮ್ ಒಂಜಿ ಅದ್ಭುತ ರೀತಿಡ್ ಮೂಡ್ದು ಬೈತದು. ನೆಕ್ ಮಾತೆರ್ಲ ಸಹಕಾರ ಕೊರ್ನೆನ ಮಾತಾ ಮೋಕೆದ ಬಂಧುಲೆಗ್ ಸುರುಕಾದ ಸೊಲ್ಮೆಲು. ಅದು ಕನ ಕ್ರಿಯೇಷನ್ ಪನ್ಪುನ ಯೂಟ್ಯೂಬ್ ಚಾನಲ್ ಮಿಜಾರ ಗರಡಿದ ಸತ್ಯಲು ಪನ್ಪುನ ಕಿರುಚಿತ್ರ ಬಿಡುಗಡೆ ಆತನು. ಆಯ್ನಾತ್ ತೂದು ಸಪೋರ್ಟ್ ಮಲ್ತದು. ನೆತ್ತ ಬಗ್ಗೆ ಒಂಜಿ ಪಾತಿರ ಪನ್ಪುನುಂದಾಂಡ, ದೈವಾರಾಧನೆದ ಬಗ್ಗೆ ನಿಜವಾದ ಶಾರ್ಟ್ ಫಿಲ್ಮ್ ಮಾತ ಮಲ್ಪೆರ ಬಲ್ಲೆ ಇಂದು ಪನ್ಪೇರು. ಬಟ್ ಐನ್ ತುಜಪಾವಲಕ ತುಜಪಾಂಡ ಅವು ಸರಿ ಇಂದೆನ್ನ ಪ್ರಕಾರ. ದಾಯ ಪನ್ನಗ ದೈವದ ಒವ್ವೇ ರೀತಿದ ಒಂಜಿ ರೀತಿ ನೀತಿ ವೇಷಭೂಷಣ ಹುಟ್ಟು ಬಳಕೆ ತೊಯ್ಪಾವಂದೆ ಖಾಲಿ ಒಂಜಿ ವಿಭಿನ್ನ ಶೈಲಿಡ್ ತುಜಪಾದಿನ ಒಂಜಿ ಎಲ್ಲಿಯ ಪ್ರಯತ್ನ. ನಿಕಲ್ನ ಸಹಕಾರ ಸಲಹೆ ಖಂಡಿತವಾದ್ಲ ಬೋಡು. ಐನಾತ್ ಶೇರ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ.
ಬರ್ಸ ಬರೊಂದುಂಡು ಜೋರು, ತೊಟ್ಟೆ ಎಲ್ಲ ಇಟ್ಟು ದೀತೇರ. ಜೋರು ಜೋರು ಬರ್ಸ ಬರೊಂದುಂಡು. ಪಾಪ ಬರ್ಡೇgali ಫುಲ್ ಮಿಂಚಿಂಗ್ ಮಿಂಚಿಂಗ್ ಅಂಚನೆ ಚಂಡಿಲ ಮೆಲ್ಲ ಓಡ ಸೀರಾ.
ಲೇಟಾ ಲೇಟಾ ಅತ್ ಎಂಕ್ ತಿನ್ನಾಗ ಲೇಟಾ.
ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹಾಯ್ ಪಲ್ಲೆ. ನಮಸ್ತೆ. ನಮ್ಮ ತಿನ್ನೊಂದಿಲ್ಲ ನಮ್ಮ ಶಾರ್ಟ್ ಮೂವಿದ ಬಗ್ಗೆ ಬಂದಿದ್ದಲ್ಲ ಮಲ್ಲೆಜ್ಜಿ ಪಾತಿರ್ಲಿ.
ಯಾನ್ ವ್ಲಾಗ್ ಮಾತ ಕಮ್ಮಿ ಮಲ್ಪುನು. ದಾದ ಬರ್ತದೆ?
ಅವೇ ನಮ್ಮ ಶಾರ್ಟ್ ಮೂವಿದ ಈರೊಂಜಿ ರೋಲ್ ಮಲ್ದಿತ್ತಾರತೆ. ಸೊ ಇರೆಗೆ ಇಂಚ ಎಕ್ಸ್ಪೀರಿಯನ್ಸ್
ಎನ್ನ ರೋಲ್ ಯಾನ್ ಪಂದ್ ದಾಲ ಉಪಯೋಗ ಇಜ್ಜಿ. ಸೊ ಯೂಟ್ಯೂಬ್ ಪೋದು ಚೂರು ಯೂಟ್ಯೂಬ್ ಪೋದು ನಿಕ್ಲೆ ತೂಂಡ ಎನ್ನ ರೋಲ್ ದಾದ ಪಂದ್ ಗೊತ್ತಾಪುಂಡು.
ಚೂರ್ ಜೋರ್ ಚೂರ್ ಜೋರ್. ಹಾ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ ಮಲ್ಲೆ. ಕನ ಕ್ರಿಯೇಷನ್, ಕನ ಕ್ರಿಯೇಷನ್ ಮಲ್ಲೆಜ್ಜಿ ಮಲ್ಲೆಜ್ಜಿ ಕನ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್.
ಐತೆ ಮಾತ ಯಾನ್ ಯಾನ್ ಚೂರು ತಿನ್ಪುನೆಟ್ ಬಿಸಿ ಇಲ್ಲ ಮಾತ್ರ.
ಹ್ಮ್ ಚಿನ್ನರ್ ಚಿನ್ನರ್.
ಯಬೋ ಮೇಡಮ್, ಬರ್ತಡೇದ ಪಾರ್ಟಿ ಇಜ್ಜ? ಯವ್ವ, ನಾಚಿಗೆದೆ.
ರಡ್ಡು ಜನ ಉಲ್ಲೇರು, ರಡ್ಡು ಜನ ಉಲ್ಲೇರು ಸುಭಾಷ್.
ಅಂದಾರು ಉಲ್ಲೇರು ಆರ ದಿಜ್ಜಿ. ಓಲೆ ತೋಜರಿಂಕ. ಹಾ, ಹ್ಯಾಪಿ ಬರ್ತ್ಡೇ. ಮಲೇಜಿ ಓಂಡು ಗಮ್ಮತ್ತು ಉಂಡು ನಮಕ್.
ಗಮ್ಮದಲ್ಲಿ ಅಂಬಡೆಲ್ಲ.
ಅಲ್ಲಿ ಅಂಬಡ ಐತೆ ಸುಧಾರ್ತೀರ ಅಂಬಡೆ ಸೀರೆ.
ಸುಭಾಷ್ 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 ಅದು ಬರ್ಡೇ ಪಾರ್ಟಿ.
ಅಂಬಡೆ ಸುಧಾರ್ತೀರ.
ದೆತ್ತೊಂಡ ದೆತ್ತೊಂಡ ಮತ್ತೆ ದೆತ್ತೊಂದು ಎತ್ತೈಕತ್ತು ಜಾಗೆ ಬೋಡ.
ಇದೇನು ನಮ್ಮ ಡೈರೆಕ್ಟರ್ ಫುಲ್ ಬಿಸಿ, ಫುಲ್ ಕಾಲ್ ಇಡು ಪಾತಿರ್ರೆ. ಆಯ್ತ, ಪಾತಿರ್ಲಿ. ಹಾ ಸರಿ, ಆವು. ನೀರು ಗುತ್ತುದೀನಿ, ಈರೆ ಗುತ್ತುದೀನ ಗುತ್ತುದಿಂದೈ. ನಮಸ್ತೆ ಸರ್. ಸರ್ ನಮಸ್ತೆ. ಮುಲ್ಕೇಲ್ನಿ ನಮ್ಮ ಶಾರ್ಟ್ ಮೂವಿ ರಿಲೀಸ್ ಆತನತೆ. ಸೊ ಐತ ಬಗ್ಗೆ ನಿಕುಲ್ ದಾದ ಪನ್ಪರ್?
ಅವೇ ಐತ ಬಗ್ಗೆನೆ ಪನ್ಪಿನ.
ಅವು ಸೀರದಿನ್ನ ಬಗ್ಗೆ ಪಾತಿರ್ನತೆ.
ಸೀರದತ್ತು ಐತ ಬಗ್ಗೆನೆ ಪಾತೇರ್ನು.
ಆ ಪಾತಿರ್ಲಿ.
ಶಾರ್ಟ್ ಮೂವಿ ಅತ್ತು, ಶಾರ್ಟ್ ಮೂವಿ ಮಲ್ತಂಡೆ.
ಆ.
ಇತ್ತೆ ರಿಲೀಸ್ ಲಾಂಡ್.
ಆ.
ಇತ್ತೆ ದಾದಾ ಮಲ್ಪುನ ಎಂಕ್ಲೆಲ್ಲ ಗೊತ್ತಾವಂದಿಜ್ಜಿ. ಕುಡಂಜೆಗ್ ರೆಡಿ ಅವಡತ.
ಆ.
ಕುಡಂಜೆಗ್ ರೆಡಿ ಅವಡತ. ಐಕ್ ನಿಕ್ಲ್ದ ಗೇಮ್ ಸಪೋರ್ಟ್ ಕೊರ್ಪರ ಇಜ್ಜ?
ಆ. ಆ.
ಅಂಚ ಕುಡಂಜೆಗ್ ರೆಡಿ ಮಲ್.
ಅಂದವ್ವೆ ಸಪೋರ್ಟ್ ಬೋರ್ಡ್.
ಸಪೋರ್ಟ್ ಕೊರ್ನ ಕುಡಂಜೆಗ್ ರೆಡಿ ಮಲ್.
ಎಸ್, ಅವೇ.
ಸರಿ.
ಒಂಜಿ ರಿಲೀಸ್ ನನೊಂಜಿ ಕುಡೊಂಜಿ ರೆಡಿ ಆವೊಂದುಲ್ಲ.
ರೆಡಿ ಆವೊಂದು.
ರಡ್ಡು ಜನ ಇತ್ತ ರೆಡಿ ಆವಂದಿಲ್ಲರ?
ಕುಡಂಜೆಕ್.
ಆ.
ಆಟ ಕುಡಂಜೆಕ್ ನೆರ್ದು ಮಿತ್ತಲ ದೇವರ ಅನುಗ್ರಹ ಮಲ್ಪೋಡ್.
ಆ, ಮಲ್ಪೇರ್, ಖಂಡಿತ ಮಲ್ಪೇರ್. ಆತಿ, thank you.
Okay, thank you, ಇರೆಗ್ಲ thank you.
ಮಾತೆರೆಲ್ಲ share ಮನ್ಪುಲೆ.
ಮಾತೆಲ್ಲ ಸಪೋರ್ಟ್ ಮನ್ಪುಲೆ.
ಆ.
ಶಾರ್ಟ್ ಮೂವಿ ಒಂಜಿ ವಿಭಿನ್ನ ರೀತಿಯ ತೋಜೊಂದುಲ್ಲೆರ್ ದೈವನು.
ಆ.
ದೈವಂತ ಒಂಜಿ ಮಾತೆಲ್ಲ ತೂಲೆ, ಸಬ್ಸ್ಕ್ರೈಬ್ ಮನ್ಪುಲೆ.
Thank you.
ಪನ್ಪುನೇನು ಶಾರ್ಟ್ ಮೂವಿ ಪಂಡ ನನ್ನ ನಿಕುಲು ತೂದು ಕಮೆಂಟ್ ದಾದ ಪನ್ಪರ ಅವೆನ್ ಪನ್ಲೆ.
ಆ. ನಾನು ಚಂಡ ಅದು ಗೆಂದುಂಡ ನಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ ಜಪ್ಪುಗ.
ಇಜ್ಜಿ, ಗೆಂದುಂಡಲ ಗೆಂದಿಜಿಂಡಲ ನಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ ಜಪ್ಪುವನೆ.
ಜಪ್ಪೊಡಿ. ಆ.
ಅಂಡ ನಿಕುಲ್ ನಮ್ಮನ್ನು ಗೆನ್ಪಾವು.
ಆ, ಗೆಂದ್ ಶೂರ್, ಖಂಡಿತ ಗೆಂದು ಪವೇರ್. ಅಂಡ್ ಆರೊಂಜಿ ಬರ್ತಡೇದಂಜಿ ಗಮ್ಮತ್ತು ಕೊಡ್ತಿಜೀರ್. ಆರ್ ಸ್ಮೈಲ್, ಆರ್ ಸ್ಮೈಲ್ ಇಡೆ ಮಂಗೆ ಮಲ್ತೀನಿ ನಾನು.
ಅದೇ ಸೀರ ಬೋಡ.
ಆರ್ ಸ್ಮೈಲ್ ಇಡೆ ಮಂಗೆ ಮಲ್ತೀನಿ. ವಿಶ್ ಮಲ್ತೇನರಿ, ವಿಶ್ ಮಲ್ತೆ.
ಮೊದಲು ಬರ್ತ್ಡೇ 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 ತಗಲ ಗಡಿ ಗಡಿ ಬೋದು ತೂಪು.
ನೆನಪು ಮಲ್ಪೋನು ಗಡಿ ಗಡಿ. ಹಾ, ಹೈಲೈಟ್ ಮಲ್ಪೋನು. ಅಂಬಡ ಲೆಕ್ಕ ಉಂಡು, ಅಂಬಡತ್ತ.
ಅದೇ ಕೊರ್ಕ ಪಂಡೇರ ಕುಡಂಚಿ ಅದೇ ಹೊರ.
ಕಿಟ್ಟ ಕೊರ್ನ ಅಂಬಡೆ ಪತ್ತು ರೂಪಾಯಿ ಇದನ್ನ ಅವು ನೆನಪು ಮಲ್ಪ ಅರೆಂಚೂರು ಹೈಲೈಟ್ ಮಲ್ಪ ಗೈ.
ಬೇಜಾರಪ್ಪನೆ ಕತ್ತ.
ಪಾರ್ಟಿ ಕೊರ್ಕ, ಪಾರ್ಟಿ ಕೊರ್ಕ ಬಲೆ.
ಅದೇ ಇರೆಗ್ ಬೇಜಾರಪಿನೆ ಬೇಜಾರಪಿನೆ.
ಅವು ಎಕರ್ದ ಬೈಜಿ.
ಬೇಜಾರಪಿನೆ ಪನ್ಪಿನತ ಎಂಕುಲು.
ಇದು ಚಾನಲ್ ಅತ್ತ ಯೂಟ್ಯೂಬ್ ಅತ್ತು. ನಮ್ಮ ಅನಾರ್ಕಾಲಿದ ಮೂವಿದ ಬಗ್ಗೆ ಪನ್ಲೆ. ಈ ಅನಾರ್ಕಾಲಿ ಮೂವಿ, ಅನಾರ್ಕಾಲಿ ಮೂವಿಡ್ ಒಂಜಿ ಎಲ್ಯ ರೋಲ್ ಮಲ್ದರು. ಸೊ ಐತ ಬಗ್ಗೆ ಪನ್ಲೆ.
ಆಯ್ತಾ, ಇತ್ತನೆ ರಿಲೀಸ್ ಮಲ್ಪೆರ ಆಪುಜಿ ದಾದ ಸೀಕ್ರೆಟ್ಸ್.
ಆ, ಆ.
ವೇಟ್.
ಅತ್ತು ನಿಕುಲ್ ಜನಕಳ ಸಪೋರ್ಟ್ ಮಲ್ಪೆರೆ ತೂಯೆರ ಅವು ಪನ್ಲೆ ಬನ್ನಿ, ರೋಲ್ ಬೊಡ್ಚಿ.
ಮೂವಿ ಬರೊಂದುಂಡು ಅವೇನು ನಿಕುಲು
ಮೂವಿ ಬರೊಂದುಂಡು ಆಗಸ್ಟ್ ಟ್ವೆಂಟಿ ಸಿಕ್ಸ್ತ್ so twenty sixth
twenty ಸಿಕ್ಸ್ತಿಗೆ ಹಿಂಗೆ ಗೊತ್ತಿಜಿ.
ಕ್ಯಾಲೆಂಡರ್ ಮಿತ್ತ ಕ್ಯಾಲೆಂಡರ್ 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 ಮಿತ್ತ ಟ್ವೆಂಟಿ ಸಿಕ್ಸ್
ಟ್ವೆಂಟಿ ತ್ರೀಯಾ ಟ್ವೆಂಟಿ ಸಿಕ್ಸಾ ಗೊತ್ತಿಜಿ ಎಂಕ್ಲ.
ಕಟ್ ಮನ್ಪ್ಲೇವ ಇಂದು ಆಗಸ್ಟ್ ಸೊ ಐನ್ ತೂದು ಮಾತೆರ್ಲ ಸಪೋರ್ಟ್ ಮನ್ಪುಲೆ.
ಆ ಓಕೆ ಕಟ್ಟೆ ದೇವರೇನೆ. ಆ ಆ
ಸಪಕ್ಕ ರೈಸ್
ಸೊ ಐಟ್ ಎನ್ನ ಸ್ಟೂಡೆಂಟ್ ಆಯಿನ ಮಧುರಾ ಜೆ ಆರ್ ಜೆ ಸಾರಿ ಆರ್ ಆಕ್ಟ್ ಮಲ್ತಿದ್ದೇರು.
ಆ
ಸೊ ಆರೆಗ್ಲ ಸಪೋರ್ಟ್ ಮನ್ಪುಲೆ. ಬೊಕ್ಕ ಕಾರ್ನ ಹೀರೋನ ಪುದರ್ ಶೋಭರಾಜ್.
ಶೋಭರಾಜ್. ಶೋಭರಾಜ್ ಶೋಭರಾಯ್
ಸೊ ಆರ್ಲ ಮಸ್ತ್ ಶೋಕ್ ಆಕ್ಟ್ ಮಾಡ್ತಿದ್ದೇರು. ಸಾಂಗ್ ತೂತೆ, ಫುಲ್ ಮೂವಿ ನಾನೆಲ್ಲ ತೂತುಜಿ ಆನ್ಲ.
ತೂವೊಡು.
ಸೊ ಸೊ ಮಾತೆರ್ಲ ನಿಕ್ಲೆ ಬರ್ತದ ಮೂವಿನ.
ನಿಕ್ಲೆ ಬರ್ತದೆ ತೂಲೆ.
ಆರುಂಡತೆ ಅರ್ನ ಚಾನಲ್ ಶೋಕು ಪಾತಿರುವೆರ್, ಎನ್ನ ಚಾನಲ್ ವನ ನಾಚಿಕೆ ಮಲ್ಪುನಾರು
ಶೋಕ್ ಮಾತಾಡ್ದು
ಸುಭಾಷ್ ತುಲೆ ತುಲೆ ಇದೆಲ್ಲ
ಮೇಡಮ್. ಆ
I retake ಮನ್ಪುಗ ಬೊಕ್ಕ.
ಈ ಕಡೆ ಅಂತ ಈ ಕಡೆ ತಿನ್ನೊಂದಿಲ್ಲ ಮೇಲ್ ಬರ್ತದೆ ಪನ್ನೊಂದಿಲ್ಲ ತಿಂಡ್ರಲ್ಲಿ ಇಜ್ಜಿ ಪಂಡ್ರಲ್ಲಿ ಇಜ್ಜಿ.
ಆ ಆ ಯಾನ್ ಪಾಡು ಸತ್ಯ ಪಾಡುವೆ. ನಮ್ಮ ಒಟ್ಟಿಗೆ ಮಾಸ್ಟರ್ ಜೀವನತೆ ಪುದರ್. ಸೊ ನಮ್ಮ ಶಾರ್ಟ್ ಮೂವಿದ ಬಗ್ಗೆ ಬನ್ನಿ, ಇರ್ನ ಎಕ್ಸ್ಪೀರಿಯನ್ಸ್ ಎಂಚ ಇತ್ತುಂಡು ಈ ಮೂವಿ ಶಾರ್ಟ್ ಮಲ್ಪುನಗ?
ಲಾಯ್ಕ್
ಲಾಯ್ಕ್ ಇತ್ತುಂಡೆ. ಈರ್ ಓ ಸ್ಕೂಲ್ ಪೋಪಿ ಸ್ಕೂಲ್ ಪೋಪಿನೆ ಒಲ್ಪ ಕಟೀಲಿಗೆ ಓ ಎಂಚಿನ ಕಲ್ಪು ನೀರು ಏಯ್ತೆ?
ಆ ಕಟೀಲು ಯಾನ್ ಏಯ್ತ್ ಆ ತೂದು ಎಡ್ಡೆ ಕಮೆಂಟ್ ಸಬ್ಸ್ಕ್ರೈಬ್ ಮಲ್ಪೊಡು ಪ್ಲೀಸ್ ಯಾನ್ ಕೇನೊಂದುಲ್ಲೆ.
ಆ ಆ ಆ
ನನ ದುಂಬುಗು ಎಡ್ಡೆ ಆವಡ್ಂದ್ ನಿಕಲ್ನ ಆಶೀರ್ವಾದ.
ಆ ಓ ಎಡ್ಡೆ ಉಂಡೆ ಮೇರುಂಡೆ ಮೇರು ಪಾತೆರ್ ನಿಜ್ಜಿ ಏ
ನಮಕ್ ತಿನ್ಪುನೆಟ್ ಬಿಸಿ
ನಿಕ್ಲು ಎಂಕ್ಲೆನ ಎಂಚಿನ ಮಿಜಾರ್ದ ಗರಡಿದ ಸತ್ಯೊಲುಗು ಎಂಚ ಸಪೋರ್ಟ್ ಮಲ್ತೊಂದುಲ್ಲಾರ ಅಂಚನೆ ಇತ್ತೆ ಆಲ್ರೆಡಿ ರಿಲೀಸ್ ಆತುಂಡು ಮುರಾಣಿ ಜುಲೈ ಫಿಫ್ತ್ ಧರ್ಮದೈವ ಎನ್ನ ಫ್ರೆಂಡ್ ಆಯಿನ ನಿತಿನ್ ರೈ ಐತ ಡೈರೆಕ್ಷನ್ ಮಂತಿನೆ. ಸೊ ಆ ಮೂವಿಲ ಏರ್ ಪೂರ ತೂತುಜಾರ ಮಾತೆಲ್ಲ ಪೋದು ಒಂದ್ಸತಿ ತೂಲೆ, ಸಪೋರ್ಟ್ ಮನ್ಪುಲೆ. ಎಡ್ಡೆ ಮೂವಿ ಒಂಜಿ.
ಪಲ್ಲಕನೆ ಧರ್ಮದೈವ ಮೂವಿ ತೂಲೆ ಮಾತೆಲ್ಲ ಏರ್ ಮಾತ ತೂತುಜಿ ರಕುಲ್ ಪೂರ ತೂಲೆ ಯಾನ್ಲ ತೂತುಜಿ ಐನಾತ್ ಬೇಗ ಎಕ್ಸಾಮ್ ಆಯ್ಬೇಕಾರ ಪಕ್ಕ ತೂಪೆ ಪಂದಕ್ಕೆ ನಾನು. ಸೊ ಮಾತೆಲ್ಲ ಅಕಲ ಅಕಲ ಡಿಸ್ಕಷನ್ ಉಲ್ಲೇರು. ಅಂಚೆನೆ ಈ ಚಾನಲ್ ಏರ್ ಸಬ್ಸ್ಕ್ರೈಬ್ ಮಲ್ಜರ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ತದು ಸಪೋರ್ಟ್ ಮನ್ಪೊಡು ಪಂದಕ್ಕೆ ನಾನು.
ತಿನ್ನಿ ವರ್ಷ ಬರೋದು.
ಹಾತಿ ಅಷ್ಟಕ್ಕೆ ಅಷ್ಟೇ ಹೇಳಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅವರ ನಡೆ ಇಲ್ಲ ಗೇರ್ನ ಗೊತ್ತಂಡೆ ಮುರಣಿ ಯಾರೊಂಜಿ ಅವೇ ನಮ್ಮ ಡೈರೆಕ್ಟರ್ ಎಪ್ಪತ್ತುಂಡಲ ರವೆ ಪನ್ಪಿನ ಅಷ್ಟೇ ಹೇಳಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬಾ ಯಾರನ್ನಲ್ಲ ತಿಕ್ಕೊಂದಿದ್ದೇರಿ ಏನ್ ಕಾತೊಂದಿಲ್ಲ ಎರಡು ಪಾತೇರ್ಪಾಯರೆ. ಸೊ ಪಾತೇರ್ಪಾಕ ಜೋರ್ ಬರ್ಸಲ ಬರೋದುಂಡಲಿ ಬನ್ನಗನೆ ಫುಲ್ ಚಂಡಿ ಚಂಡಿ ಆಗಿತ್ತು ಬನ್ನಗಲ ಲೇಟ್ ಆಂಡ್ ಅಂಚ ನೆತ್ತ ಕ್ಲಿಪ್ ಯಾನ್ ಪಂಡ ಬಿಡುಗಡ ಆನಗನೆ ಬತ್ತೀನಿ ಗೊತ್ತಾನೆ ಪಂಡ ಪೋಸ್ಟರ್ ಓಪನ್ ಆನಗನೆ ಬತ್ತಿ. ಸೊ ಅಪಗ ವೀಡಿಯೋ ಪೂರ ಮಲ್ದಿರತ್ತೆ ಅವೇನ್ ಪೂರ ಕ್ಲಿಪ್ ಪಾಡ್ವೆ ತೂವೊಡು. ಹಾಯ್ ಒಂದು ನೆಟ್ಟಿಗಳು ಶಾರ್ಟ್ ಮೂವಿ ಮರನೆ ಟ್ರೈಲರ್ ತೂದಿಪ್ಪರ. ಆ ಟ್ರೈಲರ್ ಬನ್ನಿ ಅಮ್ಮ Short ಮೂವಿಡ್ trailer release ಆತ ನಿಕುಲು ಮಾತೆರ್ಲ ತೂದಿಪ್ಪರ್. ಎನ್ನ ರೋಲ್ ಪಂಡ ಎನ್ನ ಅಜ್ಜಿನ ರೋಲ್ ಮೇರ್ ಮಲ್ದಿನಿ. ನಮ್ಮ ಡೈರೆಕ್ಟರ್ ಜಿತೇಶ್ ಮಿಜಾರ್ ಉಲ್ಲೆರ್ದೆ ಅರ್ನ ಅಮ್ಮ ಮೇರ್. ಸೊ ಮೇರ್ನಲ್ ಆಕ್ಟಿಂಗ್ ಮಸ್ತ್ ಫಸ್ಟ್ ಟೈಮ್ ಅಂದಿನಿ ಆಕ್ಟಿಂಗ್ ಫಸ್ಟ್ ಟೈಮ್ ಮಲ್ಪುನು. ಮಾತೆರ್ಲ ಪನೊಂದಿತ್ತೇರು ಈ ಮೇರೆನ್ ಬೊಕ ಏನಂತ ಸೊ ಅಂಚೆನೆ ನಮ್ಮ ಸಿಮಿಲರ್ ತೋಜುವ ಪಂತ ನಿಕುಲು ಪನ್ಲೆ ಎಂಕುಲು ತೂಯರ ಒಂಜೆ ಲೆಕ್ಕನೆ ತೋಜುವನ ಮಾತೆರ್ಲ ಪನೊಂತೇರು ಪಂಡ ಸೆಟ್ಟಿಡ್ ನಿಕುಲು ರಡ್ಡ್ ಜನ ಒಂಜೆ ಲೆಕ್ಕನೆ ತೋಜುವ ಪಂದ್ ಅದೇ ಪನೊಂದಿತ್ತೆರ್ ಮಾತೆರ್ಲ. ಅಂಚ ತೂಲೆ ನಮ್ಮ ಆಕ್ಟಿಂಗ್ ಎಂಚಾತನಂದು ಪನ್ಲೆ.
ಮಾತೆರ್ಲ ತೂಲೆ.
ಮೇನ್ ಫಸ್ಟ್ ಟೈಮ್ ಆಕ್ಟ್ ಮಲ್ದಿ ಮಸ್ತ್ ಶೋಕ್ ಮಲ್ದೇರು ಮಾತೆರೆಲ್ಲ ಖುಷಿಲ ಆತುಂಡು ಅಂಚ ಓಕೆ. ಸೊ ನಮ್ಮ ಅಂಚ ಪಂಡ ಬ್ಲಾಗ್ ಪಾಡು ನೆಜ್ಜಿ ಬೊಕ ಯಾನ್ ಹಾ ಬಚ್ಚಿ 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 ಯಾನ್ ಪಿದಾಡುನು ಈರ್ ಪಾತೆರ್ಲೆ ಹೆಂಗ್ ಗೊತ್ತಿಜ್ಜಿ ಯಾನ್
ಎಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬಡ ಒಂದು ಬಲ್ಲಿ ತಿನ್ನೊಂದು ಬಲ್ಲಿ ಪ್ರಾಮಿಸ್ ತಿಂತೀನಿ, ಪ್ರಾಮಿಸ್ ತಿಂತೀನಿ ಫ್ರೆಂಡ್ಸ್. ಒಂಜಿ ನಿಮಿಷ ಇತ್ತಲ್ಲ ಇತ್ತಲ್ಲ ಒಂದು ಯಾನು ಪಾತಿರ್ಗಂತ ಬಂದಾಗ ಮೇರೆ ವಿಡಿಯೋ ದೇಜ್
ವೀಡಿಯೋ ದೇಜೆರಿಂದತ್ತು ಈರೇರ್ ನಡೆಯಿಲ್ಲ ಬನ್ಪಿ ನೀರು.
ಅಂಚ ತಿನ್ಕ ಸುರುಕು ಬಲೆ ಅಂಬಡ ತಿನ್ಕ ಚಟ್ನಿ ನೀರಾತುಂಡು ಅವು ಫ್ರೆಂಡ್ಸ್.
ಬೇಗ ಬೇಗ ಲೇಟ್ ಆಪುಂಡು.
ಆಯ್ ಆಯ್ ಅದ್ಭುತ ಪ್ರಯತ್ನ ಖಂಡಿತವಾದ ಪುಗರ್ನತ್ತು ಪ್ಲೀಸ್ ಮಲ್ದಿನ ಫಸ್ಟ್ ಪ್ರಯತ್ನ.
ಆ ಆ
ಸೊ ಎಂಚ ಪಾತೆರಡುಂದು ಗೊತ್ತಿಜ್ಜಿ. ಅಂಚ ಫೈನಲಿ ಒಂಜಿ ರಿಲೀಸ್ ಆಗ್ತದೆ. ಆಯ್ನಾತ್ ಮಾತಿರ್ಲ ತೂಲೆ, ಶೇರ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಈ ಪೊಂಜು ಪಂಡ ನಮ್ಮ ಏರು ವ್ಲಾಗರ್ ನಮ್ಮ ಒಂದು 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 ಮೇರು ಶ್ರೀಕನ್ಯಾ ಶ್ರೀಕನ್ಯಾ ದೇವಾಡಿಗ ಮೇರು ಆಕ್ಟ್ ಮಾಡಿದ್ರು ಸೀರಿಯಸ್ ನಮ್ಮನೊಟ್ಟಿಗೆ ಬರಿಟ್ ಕೊಲ್ದಿನ ಒಂಜಿ ಪೊಂಜು ಉಂದುವೆ.
ಆ ಪುದರ್ವಲ್ಲೆ ಆ ಆ ಒಂದು ಆ ಏನ ಎನ್ನ ಪುದರದ ಗೊತ್ತು ಒಬ್ಬ ಆ
ಸೊ ಅದ್ಭುತ ಆಕ್ಟಿಂಗ್, ದಾಲ ರೀಸನ್ ಕಣ್ಣೀರು ಪಾಡು ನಂಚಿತ್ನ ಆಕ್ಟಿಂಗ್ ಮಲ್ಪುನ ಗೊತ್ತಿಪ್ಪು ನಂಚಿತ್ತ ಒಂಜಿ ಪೊಂಜು.
ಪುಗರೊಚ್ಚಿ ಮಾರೆ.
ಅಂಚೆನೆ ಮೇರ್ನ ಪಪ್ಪ ಅವಲುಲ್ಲೇರು ಅಲ್ಲಿ ಮೇರ್ನ ಪಪ್ಪ ಮೇರ್ನ ಪಪ್ಪ ಮೇರ್ನ ಪಪ್ಪನೆ ಸೊ ಅದ್ಭುತವಾದ ಒಂಜಿ ಆಕ್ಟಿಂಗ್ ಮಲ್ತಿದ್ದು.
ಆ ಆ ಆ
ಸೀರಿಯಸ್ ಅದು ಮನ್ಪುನ ಬೊಕ್ಕೊಂಜಿ ಪ್ರೀಮಿಯರ್ ಶೋ ತೂವರೆ ಬೈದಿನ ಅಲ್ಪ ಒಂಜಿ ರಡ್ಡು ಜನ ಕೇಂದ್ರ ಈ ಆ ಪುಡಿಂಜಿಕುಲು ಒಲ್ತುರ್ದು ಬತ್ತೊಂಬ ಬೈದಿನಿ ಖಂಡಿತ ಒಂಜಿ ರಡ್ಡು ಜನ ಕೇಂದ್ರ ರಂಜಿತ್ ಒಂಜಿ ಆಕ್ಟಿಂಗ್ ಮಾಡಿದ್ರು. Thank you so much. Okay, ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಆಹಾ ನಮಕ್ ಈರೊಂಜಿ ಅವಕಾಶ ಕೊಡ್ತಾರೆ ಐಕ್ ನಮ್ಮ ಒಂಜಿ ಸೊಲ್ಮೆಲು.
ಯಬೋ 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 ಏ ದಾದಗೆ ದಾದಗೆ
ಐಕೇರಿಗೆ ಮನಪೂರ್ವಕ ಪೂರ್ವಕ
ದಯಪಂಡ ಅಂಚ ಪಂಡ್ರೆ ರೀಸನ್ ಅವು ಈರ್ ಅವಕಾಶ ಕೊಡ್ದಿನೇಟ್ ಮಾತ್ರ.
ಮಾತ್ರ
ಎಂಚಿನ ಎಂಚಿನ thank you
ನನಾತ್ ನನಾತ್ ದುಮ್ಮಾಗ ನನಾತ್ ದುಮ್ಮಾಗ
ನಾನಾತ ನಮ್ಮ ಒಟ್ಟಿಗೆ ಮಲ್ಪುಗ.
ಖಂಡಿತ.
ಈರೆ ಲೆಪ್ಪುಲೆ ಅವಲೆ ಪಂಡುಲೆ ಎಂಕ್ಲೆ ಇರ್ನ back support ಉಲ್ಲೆ.
Thank you so much, thank you so much.
ನನ್ನ ಈ ರಂಬಡಿ ತಿನ್ಲಿ
ಅಂಬಡೆ ಬರೀ
ಸರಿ, okay okay.
ನನ್ನ ನನ್ನ ಕುಲ್ಲೊಂದು ಐಟ್ ಗೊಬ್ಬುಲೆ. Bye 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 okay bye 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 guys bye bye good night good night ಪಲ್ಲೆ.
thank you so much. Bye bye bye.
Good night, good night, good night.
ಆ
Net good net good night ಬಂದಲ ಫೈರ್ ಫೈರ್ ಖಾಲಿ ಗುಡ್ ನೈಟ್ ಮಾತ್ರ ಇಟ್ಕೊಂಡು
ಆ ಪಂಡೆ ಹಾ ಫೈರ್ ಇಜ್ಜಿ ನೆಟ್ ಗುಡ್ ನೈಟ್ ಬಂದಲ ಫೈರ್ ಇಜ್ಜಿ ಗುಡ್ ನೈಟ್ ಮಾತ್ರ. ಓಕೆ ಒಂದ್ಲಿ ಈ ವ್ಲಾಗ್ ನೀ ಎಂಡ್ ಮಲ್ತೊಂದಿಲ್ಲ ಮಾತೆಲ್ಲ ನಮ್ಮ ಯಾ ತಿಂದಿಜಿ ಮಾತೆಲ್ಲ ನಮ್ಮ ವ್ಲಾಗ್ ವ್ಲಾಗ್ ಚೆಕ್ ಇನ್ನ ಏನು ಟ್ರೈಲರ್ ಅತ್ತ ಪ್ರೀಮಿಯರ್ ಅತ್ತ ಎಂಚಿನ
ಸೀರ ಸೀರ ತಿಂದುದು ಎಂಡು ಮಾತ್ರ. ಬೋ ಆ ಮೋಲು ಸೀರ ರಡ್ ಸರಿದೆ ತುಂದಲ್ಲ ಅಂಚ ಅದಿತ್ತೆ ಬೇಗ ಲಾಗ್ ಎಂಡ್ ಮಂತೊಂದುಲ್ಲ.
ಯಬ್ಬ ಯಾನ್ ತಿಂತೀನಿ
ಅಷ್ಟು ಹೇಳಕ್ ಇಷ್ಟ ಪಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್.
ಏ ಸೀರದ ಸೀರದ.
ದಿಯತ್ನತೆ.
ಝೂಮ್ ಅಂತ.
ಬೋಡ ಸೀರಾ.
ಪಾಪ ತಿನ್ನಡಿ ಪಾಪ.
ಇಷ್ಟಪಡ್ತೀನಿ.
ಒಂದು ಕುಸಿಟ್ ಕುಸಿಟ್ ತಿನ್ನೊಂದಿಲ್ಲ ಕುಸಿಟ್.
Same, same dress.
Same same but different.
ಈ ವ್ಲಾಗ್ ನೀಡಿಗೆ ಎಂಡ್ ಮಲ್ತೊಂದಿಲ್ಲ ಅಂಚೆ ಬಾ ಮಕ್ಕಳು ಪೂಜೆರ್ ಮಾರೆ. ಈ ವ್ಲಾಗ್ ನಮ್ಮ ಎಂಡ್ ಮಲ್ತೊಂದಿಲ್ಲ. ನಮ್ಮ ಇನ್ನ ಮೂವಿ ರಿಲೀಸ್ ಆತುಂಡು. ಮಾತೆರ್ಲ ತೂದು ಶೇರ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ. ಅಂಚನೆ ಶೀರ. Bye bye, take care. Okay, ನಮ್ಮ ನೆಕ್ಸ್ಟ್ ವ್ಲಾಗ್ ತಿಕ್ಕ ಆತೇಟ ಸಬ್ಸ್ಕ್ರೈಬ್ ಮಾಡಿ. ಬಾಯ್. ನಾನು ವ್ಲಾಗ್ ಎಂಡ್ ಮಲ್ಪೆರು ಪೂಜೆರಲ್ಲ ಪಿರಂಜುಂಡಿಗೆ ಪಾತೆರ್ಲಿ.
ಕತ್ತಲ ಇಂಚೂರು ತಿನ್ನು.
ಕೈನಾಂಡಲ ಕಟ್ಟು ಮಲ್ಪಲೆ ದೇವರೇ, ಪ್ಲೀಸ್. ಕೈ ಪೂರ ನಕ್ಕುನ ಪೂರ ಪಾಡುಚ್ಚಿ ಕಂಜಿ ಪೂರ ಪಾಡು.
ಅವಾಪುಜಿ.
ಸೊ ಫ್ರೆಂಡ್ಸ್, ಬೊಕ್ಕ ನೆಕ್ಸ್ಟ್ ಒಂಜಿ ಒಂಜಿ ವಾರ ಅಥವಾ ಒಂಜಿ ತಿಂಗಳ ಮಿಡ್ಲ್ ದೀಪವು ನಿನ್ನದೇ ಗಾಳಿಯು ನಿನ್ನದೇ ತೆಲ್ಪವಡ್ಚಿ.
ಅವು ಲಾಗ್ ಮಾಡು. ಸ್ಟಾರ್ಟ್ ಮಲ್ತಾನೆ.
ಹಾ, ಯಾನ್ ತೆಲ್ಪು ಯಾನದೇ ತೆಲ್ಪು ಮತ್ತೆ. ಓಕೆ.
ಹಾ.
ದೀಪವು ನಿನ್ನದೇ ಗಾಳಿಯು ನಿನ್ನದೇ ಪನ್ಪುನ ಪಿರೊಂಜಿ ಶಾರ್ಟ್ ಫಿಲ್ಮ್ ರಿಲೀಸ್ ಆಯಿರೆಗುಂಡು. ಸೊ ದಯದಿದ್ದು ಐಕ್ಲ ಇಂಚನೆ ಶೇರ್ ಮಲ್ಪಲೆ. ಒಂಜಿ ಅವ್ಲ ಒಂಜಿ ಅದ್ಭುತ ಕತೆ, ಒಂಜಿ ಯುನಿಕ್ ಕಾನ್ಸೆಪ್ಟ್, ಒಂಜಿ ಲೈಕ್ ಯೂತ್ ತೂಡ ಒಂಜಿ ಒಂಜಿ ಅಮೇಸಿಂಗ್ ಕಾನ್ಸೆಪ್ಟ್. ಐಕ್ಲ ಶೇರ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಿಕ್ಲ ಆಶೀರ್ವಾದ ಇಪ್ಪಡೆ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್.
ಅಜ್ಜಿ ಗುಡಿ ಕೊರ್ಲೆ they ಮೇರ್ ತೂಲೆಗೆ they ಎನ್ನಡ ಕಜವು ಪೂರ ಕೊರ್ಪಿನಿ. ಅದು ಅರ್ನ ವೈಫ್. ಹಾಯ್ ಪಲ್ಲೆ ಮೇಡಮ್.
ಹಾಯ್.
ಹಾಯ್. ನಮ್ಮ ಶಾರ್ಟ್ ಮೂವಿ ಎಂಚಾತುಂಡು? ಇರೆಗ್ ಇರ್ನ ಒಪಿನಿಯನ್ ದಾದೆ?
ಬಾರಿ ಮಸ್ತ್ ಎಡ್ಡೆ ಪೊರ್ಲಾತುಂಡು. ನನ್ನ ಲಂಚನೆ ಯಾವಡ್ ಪಂದ್ ಮಾತ್ರೆಗ್ಲ all the best.
Okay, thank you. They ಮೂಲೊಂಜಿ ಕುಪ್ಪುಲ್ಸ್ they ಮಕ್ಕಳ ಬೇಲ ಅನ್ಕೊಂಡು ತುಲಿಗಲಿ. ಓಕೆ ಕಡೆ ನಾನೊಂದು ತೀರ, ನೀನೊಂದು ತೀರ. ಇಲ್ಲಡ ಪೋಯ್ಬೇಕ. ನಾನೊಂದು ತೀರ, ನೀನೊಂದು ತೀರ.
ಭಯಂಕರ ಪೆಟ್ಟುಂಡು ಗೊತ್ತನ. ಮೇಡಮ್ ನಡುಕು ಬರ್ಪಿನಿ.
ಮಾಲ್ಟ್ ಬಡಿ ಮಾಲ್ಟ್.
ಬೇಡ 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 ಸರ್. They malt ಓಡಿತನ ಬೇರೆ ಕಾಂಟ್ಯಾಕ್ಟ್ ಮನ್ಪೆ, ಬೇರೆ ನಂಬರ್ ಬಾಡುಗ.
ಪತ್ತು ರೂಪಾಯಿ.
ಉದರ್ದದೆ ಉದಯ್.
ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್.
ಇಲ್ಲ, ಮುಗಿದಿದೆ ನನ್ನಲ್ಲ. ಬಾಲೆ ನೀರು ಪೂರ ಬೂರು.
ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಈ ಸತಿ ಟ್ರೋಲ್ ಆಫರ್ ಅವೇ ಸತ್ಯಗ್ಲ.
ಪಾಡ್ನಾಕ್ಲಿ ಅಂತ ಗಟ್ಟಿ ಬಾರ್ದು.
ಕತ್ತಲೆ ಕತ್ತಲೆ ಎಂದು ಓಲ್ ದಕ್ಕುನು ಇದೊಂದು ಓಲ್ ಪಾಡು.
ಫ್ರೆಂಡ್ಸ್, ನೆತ್ತ ಒಟ್ಟಿಗೆ ಕೊಡಂಜಿ. ಓಕೆ, ತೋಜೊಂದಿಜ್ಜಿ, ಬಟ್ ಆಂಡಲ ಬನ್ ಪೆನೆತ್ತೊಟ್ಟಿ ಕುಡೊಂಜಿ ವಿಷಯ, ಸೀರಿಯಸ್ ವಿಷಯ ಇತೋರ್ ತೆರೆಗಳ ಗೊತ್ತಿಪ್ಪಂದ ವಿಷಯ. ನಮ್ಮ ರಕ್ಷಿತಾ ಶೆಟ್ಟಿ ಉಳ್ಳಲತೆ ಆಲ್ ತುಳುನು ಬುಡ್ದು ಕನ್ನಡಕ್ಕೂ ಪೋಯರೆ ಮೇನ್ ರೀಸನ್ ಮೇರೆ ಟಫ್ ಕಾಂಪಿಟೇಟರ್ ಇಪ್ಪನಲ್ಪ ಇಪ್ಪುಜಿ ಬಂತಲ್ಲ. ಸೊ ವೆರಿ ಡೇಂಜರಸ್.
ಮರ್ಯಾದೆ ದೆತ್ತೇರು. ದಾದ ಗೊತ್ತುಂಟು ಫ್ರೆಂಡ್ಸ್, ಇತ್ತೆ ನಮ್ಮ ಕೊಂಜಿ Suprise ಬರ್ತ್ಡೇ celebration ಉಂಟು. ಅವು ಅಕ್ಲೆ ಗೊತ್ತಿಜ್ಜಿ, ಇದು ಗೊತ್ತಿಜ್ಜಿ ಅಕ್ಲೆ. ಸೊ ಅಕ್ಲೆ ಗೊತ್ತಿಜ್ಜಿ. ನಮ್ಮ ಲವಿನಾ ಮ್ಯಾಮ್ ಬೊಕ್ಕ ಲವಿನಾ ಮ್ಯಾಮ್ ಬೊಕ್ಕ ಸುಭಾಷ್ ನಮ್ಮ ಡೈರೆಕ್ಟರ್ ಮ್ಯೂಸಿಕ್ ಇರುತ್ತೆ. ಸೊ ಅಕ್ಕನ ಬರ್ಡೇ ಕಡೆ ಪಂಡೆ. ಸೊ ಅಕ್ಕಂತ Suprise ಬರ್ತ್ಡೇ celebration ಅವರ ಸ್ಟುಡಿಯೋ ಡೇ ಯಾರನ್ನ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಸುಭಾಷ್ ಅಣ್ಣ ಸ್ಟುಡಿಯೋ. ಏರಿಗ್ಲ ಅಕ್ಲೆ ಗೊತ್ತಿಜ್ಜಿ, ಸರ್ಪ್ರೈಸ್ ಆದ್ ಎಂಕ್ಲ ಗೊತ್ತಿಜ್ಜ. ಎಂಕ್ಲ ಇತ್ತು ಬನ್ನಿ. ಸೊ ನಮ್ಮ ಅಡಿಗೆ ಪೋಯಿ ತುಕ.
ದರಗಿಳಿದ ರಂಬೆ ಆಕಾಶದಿಂದ ನಮ್ಮ ಎಮ್ ಎಲ್ ಎ ಒತ್ತಿಲ್ಲ ಘಾಟ್.
ಎಮ್ ಎಲ್ ಎ ಗೊತ್ತಿಲ್ಲ.
ನಾವು ಸೀರೆ ಪಟ್ಟುವ ಸಮಯ. ಸೀರೆ ಬೇಕಾದಲ್ಲಿ ನಮ್ಮ ಗ್ರೀಷ್ಮಗೆ ಕಾಂಟ್ಯಾಕ್ಟ್ ಆಗಿ. ಸೀರೆಗೆ ಎರಡು ಮಂಜಲ್ದ ಹುಡಿ ಹಾಕಿದ್ರೆ ಸಾಕು, ಮಂಜಲ್ ಮಂಜಲ್ ಆಗ್ತದೆ.
ಮಂಜಲಲ್ಲವ ಮಂಗ ನೀನು ಅಟ್ಲ ಫೋನ ಫೋನಲ್ಲ ಗೊತ್ತಾಗ್ತದೆ ಸೀರೆ ಮಂಜಲ್ ಹಾಕಿದ್ರೆ ಎಂತ
ಕಲ್ಲರಿಯೇ ಗೊತ್ತುಂಟು. ಏ, ಅದೇ ಯಾರು ಅಲ್ಲಿಂದ ನಿಲ್ಕುದು? ಬಲಿ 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 ಬಾ.
ಏರಿಗಾತು?
ಯಬ್ಬಾ, they ಯಾನ್ ತಿನ್ಪುಜಿ, ತಿಂಡ ಮಕ್ಕಳು ಮಾತ್ರ. ಯಾ? They ಸೀರೆ ತಿನ್ಪುನ ಅಲ್ಲಿ ಅವೇ ತಿಂತಿಂದೆ ಈ ನಮನೆ ತಿನ್ನಲೆ. ಅತ್ತಿಂದು ದಾದಿ ಅಮ್ಮ ನನ್ನ ಮಿನಿ ಫ್ರಿಜ್ಜೆಡ್ ಮಿನಿ ದಕ್ಕುನ ಮಿನಿ ತೂವೋಡು.
ಫ್ರಿಜ್ಜಲ್ಲಿ ಇಟ್ಟು ತಿನ್ಬೇಕಾ, ಖುಷಿ ಆಗ್ತದೆ ಕೋಲ್ಡ್ ಆಗಿ. ನೀನು ಇದೆಲ್ಲ ತೋರಿಸ್ಬೇಡ ಆಯ್ತಾ, ಅದು ಕಟ್ ಮಾಡು ಆಯ್ತಾ.
ನಾನು ಕಟ್ ಮಾಡುದಿಲ್ಲ, ಅದನ್ನೇ ಹಾಕುದು. ಗೈಸ್, ಎರೆಗಂಡಲ ಸೀರಾ ಬೋಡೆ ನಮ್ಮ ಗ್ರೀಷ್ಮಕ್ಕನ ಐಡಿ ಪಾಡಿಗೆ ನಮ್ಮ ಇನ್ಸ್ಟಾಡ್ ಪೂರ ಎಲ್ಲಾರ ಸೀರಾ ಕೇಳಿ.
ಮನ್ಪು ಮನ್ಪು
ಹಾ, ಇದಕ್ಕೆ ಪೂರ ಬರ್ಪುಂಡ, ಪೂರ ಬರ್ಪುಂಡೆ ಸೀರೆ ಮಾತ್ರನೇ ಪುಂಡಿ ಯಾರು ಯಾವ ಮೊಬೈಲ್ ಆ ಮೊಬೈಲ್
ಚಬ್ಬ ಮನ್ಪೆರೆ ಖರ್ಚು ಮಗ ಬನ್ನ.
ಬೇರೆ ಗೊತ್ತಿಲ್ಲ.
ಬೇಫರ ಮಾತ್ರ ಪುಂಡಿ. ಫ್ರೆಂಡ್ಸ್, ಮುಲ್ಪ ಅಂಬಡೆ ಇಜ್ಜಂದೆ ಎಂದು ಚಟ್ನಿ ಕೊಡ್ತೀರ ಅಮ್ಮಗ ಮೀಯರಗೆ. ಹಾ, ಇಲ್ಲ, ಶಾಂಪು ಖಾಲಿ ಇತ್ತು ನಮ್ಮ
ಆರು ಮತ್ತೆ ಮತ್ತೆ ತಿನ್ಕೊಳ್ಳೋದು.
ಶಾಂಪು ಅಲ್ಲೇ ಗೈಸ್, ತೂಲೆ ಗೈಸ್, ತುಲೆದೆ ಚಟ್ನಿ ಸೀರಗ್ ಚಟ್ನಿಗ್ ಮಿಕ್ಸ್ ಮಾಡ್ತದೆ ತಿನ್ನಿ.
ಚಟ್ನಿನಾ?
ಎಂಚಿನ ಅವಸ್ಥೆ ಕವಿತಾ, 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 ಹೌದಾ?
ಇಲ್ಲ, ಚಟ್ನಿ ಕೋಡಲ ಚಟ್ನಿ.
ಅದ ಅವಸ್ಥೆ ಸೀರೆದೊಟ್ಟಿಗೆ ಚಟ್ನಿ
ಅದು ಕಾಂಬಿನೇಷನ್ ಒಳ್ಳೆದುಂಟು.
ಚೆಕ್ ಕುರ್ತಿಯಲ್ಲಿ ಕಟ್ಟೊಂದು ಸೀರೆಗೆ ಚಟ್ನಿ ಫೋನಾಗ ಅಂಚನೆ ಬೋಪುಂಡು.
ಸೀರಕ್ಕೆ ಚಟ್ನಿ.
ಬಾಲೆ ಹೆಲ್ಪಿಂಗ್.
ಸೈನಿಕ ಸೈನಿಕ ಪುಟ್ಟ.
ಸೈನಿಕ ಅಂಚನ. ಒಂದು ನಿಮಿಷ. ಇರ್ನ ಪುದರ್ದದ್ದಿ ಬಾಲಿದ ಪಂತಿ ಜರಿ.
ತೇಜು. ಈ ಕತ್ತಲೆಗ್ಲ ಅವರು ಕನ್ನಡಕ ಪಾಡೊಂದುಲ್ಲೆರ್.
ಅಲ್ಲ.
ಕನ್ನಡಕ ಮೇರ್ ಪಾರ್ಟಿ.
ಅವು ಅರ್ನದು ಯಾರಿಗೆ ಕನ್ನಡಕ ದೋಷಪಾಲೆ ಬನ್ನಿ ಅದೇ.
ತೇರತೆ ಮಾತ.
ತೀರತೆ. ಹ್ಮ್ ಹ್ಮ್ ಹಾ ದೆಪ್ಪ.
ಸಂಡೆ ಬರ್ಲಿಲ್ಲ, ಇಲ್ಲ ಇಲ್ಲ, ಮೊನ್ನೆ ಸಂಡೆ ಬರ್ಲಿಲ್ಲ. ಇದು ಡಬ್ಬಿಂಗ್ ಮಾತ್ರ ಬಂದಿಲ್ಲ. ಮತ್ತೆ ಇವತ್ತು ಬರ್ಲಿಕ್ಕಿತ್ತಲ್ಲ ಹಾಗೆ.
ಒಮ್ಮೆ ಬಂದ್ರೆ ಮತ್ತೊಮ್ಮೆ ಬರ್ಲಿಕ್ಕೆ ಮನಸ್ಸು ಬರುದಿಲ್ಲ. ಮೊನ್ನೆ ಬಂದಿದ್ದೇವಲ್ಲ ಅಂತ ಹೇಳಿ.
ಇದು ನಮ್ಮ ಸ್ಟುಡಿಯೋ. ಆಯ್ತು, ಮೂಲೆ ನಮ್ಮ ಡಬ್ಬಿಂಗ್ ಮಲ್ದಿನಿ. ಹಾ, ಪ್ರೀ ಪ್ರೀಮಿಯರ್ ಶೋ ಎಲ್ಲ ಮೂಲೆ ತೂತೀನಿ ನಿಕುಲು ತೂತಾರದ ಪ್ರೀಮಿಯರ್ ಶೋ ಮೂಲೆ ತೂತೀನಿ ನಿಕುಲು.
ಇನಿ ಫುಲ್ ಮೂವಿ ರಿಲೀಸ್ ಆತುಂಡು. ಇತ್ತೆ ರಿಲೀಸ್ ಆಯಿನ ಮೂವಿನ
ಓಲೆ ತೋಜಿರ್
ಯಾನ್ ಮೂಲ ಯಾನ್ ಮುಲ್ಲೆ ಮೂಲು.
ಓ ಫುಲ್.
ಅವಳು ಎಂಕ್ಲೆನ ಡೈರೆಕ್ಟರ್ ಕುಲ್ದೇರು ಗ್ರೀಷ್ಮ ನೊಟ್ಟಗ ಎಂಕ್ಲೆನ ಎಂಚಿನ ಡಬ್ಬಿಂಗ್ ಮಾಸ್ಟರ್ ನ ಡಬ್ಬಿಂಗ್
ಅರ್ನ ವೈಫ್ ಅಂಚನೆ ನಮ್ಮ
ವೈಫ್.
ವೈಫ್ ನಮ್ಮ ಸಪೋರ್ಟರ್ ನಮ್ಮ ಸಪೋರ್ಟರ್ ವೆಲ್ ವಿಷರ್. ಅಂಚನೆ ಮುಲ್ಪ ಒಂಜಿ ಕುಂಟು ಆತತ್ತ ನರಮನಿ ಆ ಬೊಲ್ದುದ ಕುಂಟು ನಿಲ್ಲಿ ನರಮನಿ ಆಶೆ.
ಇದು ಮೂವಿ ತುಳಿಯರ ಅಂತ ಕುಲ್ದನೆ.
ಯಾನ್ ಸುಳ್ಳು ಅಂತೀನಿ, ಮೂವಿ ತೂಯರ ಇಲ್ದಿನಿ.
ಜಾಸ್ತಿ ಕುಲ್ದನೆ ಯಾವ
ದೈ.
ಏ ಬ್ರೋ, ನೀನು ನಿನ್ಗೋಸ್ಕರ ಎಂತ ತಂದಿದ್ದೇನೆ ಗೊತ್ತಾ?
ಟೊಮೆಟೊಗೆ ಆ ಟೊಮೆಟೊ ತೆತ್ತಿ ಪೂರ ಅರೆಗೆ ಎಂಕುಲು ಸುಳ್ಳು ಬಂತೀನಿ. ಮುಲ್ಪ ಅವನು ಮೂವಿ ಪಾಡುವೆರ್ ಬಂದು ಅಂಚೆ ಮೇರೆ ಕುಲ್ಲಾದಿ. ಇವರದು ಬರ್ಡೇ.
ಮ್ಯಾಮ್,
ಪಪ್ಪೋಲಿರಿಯೇ ಪಪ್ಪ ಅಂತಾರೆ ಪಪ್ಪೋಲಿರಿಯೇ.
ಪಪ್ಪ is
disturb ಆಗಬಾರ್ದು ಅವನು ನಮ್ಗೆ ಎಂತ
ಕಮಿಂಗ್ ಸೂನ್, ಕಮಿಂಗ್
ಇಲ್ಲೇ ಕೆಳಗೆ.
ಎಂಟ್ರಿ ಬಲ್ಲಿ.
ಗೈಸ್, ಬಲಿ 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 ಅಲ್ಲಿ ಬರ್ತೀರ.
ಇಕ್ಲು ವಾ ಊರು ಪೋತೀನಿ, ಇಕ್ಲು ವಾ ಊರು ಪೋತೀನಿ.
ಎಡ್ಡೆ ರೆಸ್ಪಾನ್ಸ್.
ಅರೆಗೆ ಕುಲ್ಲಾದಿನಲ್ಲಿ ಭಟ್ರು.
ಅಪ್ಪಣ್ಣ ಬೋರ್ಡ್ ಬೋರ್ಡ್ ಅಂತ ಇಪ್ಪಲ್ಲಿ.
ನೇ.
ಆ, ಇದು ರವಿನ ಮ್ಯಾಮ್.
ತಿರ್ಗೆ ತಿರ್ಗಲ್ ಕೆಂಪು ಕೆಂಪುಂಡು ತುಲೆ red velvet red velvet.
ಅಯ್ಯೋ, ಇದರ ಖಾಲಿ ತಿಂತೀನಿ. ಫಸ್ಟ್ ಟೈಮ್ ಓಪನ್ ಮಾಡ್ತೀನಿ ಇದು ಬಂದು.
Wash wash.
ಅವು ಸುಭಾಷ್.
ಅವೇನು ಗಿಟಾರ್ ನಡುಟು ಅಲ್ಲ ಇರಿ ಮ್ಯೂಸಿಕ್ ಪ್ಲೇ ಮಾಡ್ತಾರೆ.
ಅವು ಉಂತುಜಿ ಉಂತಾರೆ.
Madam happy birthday.
ಏತು ವ್ಯೂಸ್ ಅಂಡ್ ಏತು ವ್ಯೂಸ್ ಅಂಡ್ ಅಣ್ಣ ಏತು?
Nearly one K.
One K ಅಂಡ?
One K nearly nine forty plus ಆತನು, ನೈನ್ ಹಂಡ್ರೆಡ್ ಅಂಡ್ ಫೋರ್ಟಿ.
ಬಾರಿ ಶೋಕ.
ಮ್ಯೂಸಿಕ್ ಆತನ್ ತುಲೆ.
ಸ್ವಾಮಿ ದೇವರೇ, ಬೇಗ ವ್ಯೂಸ್ ಮಾಡಿಸಿ.
ಪಾಪನ್ ತುಲೆ ಗ್ಯಾರಂಟಿ.
ದೇವರೇ, ನೀವು ಸಹ ನೋಡಿ.
ನಾನು ಸಹ ನೋಡ್ತಿದ್ದೇನೆ.
ಓ shit.
Nine fifty seven, okay, nearly to one K.
Jingle bell jingle super sir, I am proud of you. Thank you.
ಏರ್ ಬರ್ತೀನಿ ತುಲೆಗೆ.
ಏರವು ಅವಿನಾಶ್ love you.
ಅವು ಏರವು.
ಏರ್ ಲೈಫ್ ಪಡು. I love you, thank you so much.
ಅವು ಆರ್ನ ಇದು.
ಏ ಏ ಏ ಏ ಫ್ಯಾನ್ಸಿ.
ಈ ಚಾನಲ್ ಕೂತಿದಾರ.
ಫ್ಯಾನ್ಸಿ ಯಾರನ್ನ ಫ್ಯಾನ್ಸಿ?
Thank you ಮಾಮು, ನಿಮ್ಮ ಆಶೀರ್ವಾದ.
ಮಾಮು ಏರಿಯೋ ಇರ್ನ ಒನ್ ಡೇ.
ಸರ್ವೇ.
ಕೇಕ್ ತಿಂದ ರೆಡಿ ಅದೇ.
ಎಂಚಿನ ಮಾರ್ರೆ.
ಎಂಕ್ ಸತ್ಯ ಅಂತ ಲವಿನ ಮ್ಯಾಮ್ ದುಂಬುದಲಕ ಪಾತೆ.
Hey girl, oh sorry sorry, boy boy.
ಕೈ ಮುಗಿತಂದ.
ಏ ಫ್ಯಾನ್ ತೆಕ್ಕಲೆ.
ಏ ಕೇಕ್ ಬೂರುಂಡು ಅವು ದೆಪ್ಪೆರ ಆಪುಜಿ ಕಜೋ. ಏ ಕಜೋ ದೆಪ್ಪೆರ ಆಪುಜಿ.
ಹ್ಯಾಪಿ ಬರ್ತ್ಡೇ ಸುಭಾಷ್ ಅಣ್ಣನ್ ಬರ್ತ್ಡೇ. ನಿಮಗಿದು ವಂದನೆ, ನಿಮಗಿದು ವಂದನೆ.
ನಿಮಗೆ
ಕೇಕ್ ಅಲ್ಲಿ ವೇಸ್ಟ್ ಮಾಡಬಾರ್ದು.
ವೇಸ್ಟ್ ಇಲ್ಲ, ವೇಸ್ಟ್ ಇಲ್ಲ.
Happy birthday madam.
ಮೂಲು ಏಳು ಕೊಡ್ತಾಳೆ.
ದೇಶ ಬನ್ನ ತೆಂಚ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗೆ ಹ್ಯಾಪಿ ಬರ್ತ್ಡೇ.
Thank you.
ತಗೊಳ್ಳಿ, ಹ್ಯಾಪಿ ಬರ್ತ್ಡೇ ಒನ್ಸ್ ಅಗೇನ್.
ಒಟ್ಟಿಗೆ ಬರ್ತದೆ ಭಯಂಕರ.
ಹಲೋ.
ಕಮ್ಮಿದ ಮಕ್ಕಳ.
ಬತ್ತ ಬತ್ತ, ಬಾಯ್ ಬಾಯ್.
ಇತ್ತೆ ಆರು ಶುಭ ಸಂದನ್ ತಿನ್ನೋದಿಲ್ಲ. ಏ ಮಾತೆಲ್ಲ ತೂಲೆ, ಶುಭ ಸಂದನ್ ತಿನ್ನೊಂದಿಲ್ಲ ಆರು. ಆಂಡ್ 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 ಆಂಡ್.
ಪಾಪ ಇದೆ ತಿನ್ನಾಡ್ದೆ.
ಅತ್ತು ಶುಭ ಸಣ್ಣ.
So hi guys.
ಉದರದಿನ.
Meet my brother.
ವಾ.
ಅಣ್ಣೆ.
ಸ್ವಂತ ಅಂಡಿ.
ಸ್ವಂತ ಅಣ್ಣೆ.
ತಾನಿ ರಂಡಿ.
ಸ್ವಂತ ಅಮ್ಮ.
ಅವು ಗೊತ್ತಡೆ. Classmates meets classmates. ನಿಕ್ಕಲು ಹೆಚ್ಚಿನ ಮಾರೆ. ಈ ರಂಬಡಿ ತಿಂದು ಇಲ್ಲಿ ಕೇಕ್.
ಕೆಂಪು ಕೆಂಪು ನಿಮ್ಮರಿಗೆ ಭಯಂಕರ ಬೇಲೆ ತೂಲೆಗಲೆ.
ಎಲ್ಲ ಫುಲ್ ದಪ್ಪರ್ನಿ.
Thank you, thank you. ಎಕರ್ದಿಂಚಿ vlog end Malpe, end Malpe, end ಮಲ್ಪೆರ್ನ ಕೇಂಜಿ ಇತ್ತಂಡ ಎಂಡ್ ಮಲ್ಪೆ. ಸೊ ಈ ಚಾನಲ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ. ಅಂಚ ನಮ್ಮ ಟೀಮು ಮಾತಿರ್ಗ್ಲ ಸಪೋರ್ಟ್ ಮನ್ಪ್ಲೆ.
ಅಷ್ಟೆಲ್ಲ ಇಷ್ಟಪಡ್ತೀನಿ ಫ್ರೆಂಡ್ಸ್. Okay, bye.
Okay, bye.